ಈ ಸಮಾವೇಶದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಕೊಡಗು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಶ್ರೀ ಧರ್ಮಜ ಉತ್ತಪ್ಪ ಅವರೇ, ವಿರಾಜಪೇಟೆಯ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆದಂಥ ಶ್ರೀ ಪೊನ್ನಣ್ಣ ಅವರೇ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಇಲಾಖೆಯ ಸಚಿವರು ಆದಂಥ ಶ್ರೀ ಎನ್.ಎಸ್. ಬೋಸರಾಜು ಅವರೇ, ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಗೃಹ ಸಚಿವರು ಆದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರೇ, ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದಂಥ ಶ್ರೀ ಕೆ ವೆಂಕಟೇಶ್ ಅವರೇ, ನಗರಾಭಿವೃದ್ಧಿ ಸಚಿವರಾದಂಥ ಶ್ರೀ ಬೈರತಿ ಸುರೇಶ್ ಅವರೇ, ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಮಂಥರ್ ಗೌಡ ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀ ಅರುಣ್ ಮಾಚಯ್ಯ ಅವರೇ, ಇನ್ನೊಬ್ಬರು ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಮತಿ ವೀಣಾ ಅಚ್ಚಯ್ಯ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಎಲ್ಲ ಮುಂಚೂಣಿ ಘಟಕಗಳ ಪದಾಧಿಕಾರಿಗಳೇ, ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರೇ, ನಾನು ಕೊಡಗಿಗೆ ಅನೇಕ ಕಾರ್ಯಕ್ರಮಗಳಿಗೆ ಬಂದಿದ್ದೇನೆ. ಆದರೆ ಇವತ್ತು ನಡೀತಾ ಇರ್ತಕ್ಕಂಥ ಸಮಾವೇಶ ಬಹಳ ಶಿಸ್ತಿನಿಂದ ಮತ್ತು ಹೆಚ್ಚು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಸಮಾವೇಶ ಇದು ಆಗಿದೆ. ಅದಕ್ಕಾಗಿ ಜಿಲ್ಲಾ ಅಧ್ಯಕ್ಷರಿಗೆ, ಪೊನ್ನಣ್ಣವರಿಗೆ, ಮಂಥರ್ ಗೌಡ ಅವರಿಗೆ, ಇತರ ಎಲ್ಲ ಕೊಡಗಿನ ಮುಖಂಡರುಗಳಿಗೆ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊಡಗಿನಲ್ಲಿ ಇರ್ತಕ್ಕಂಥ ಎರಡು ವಿಧಾನಸಭಾ ಕ್ಷೇತ್ರಗಳು ವಿರಾಜಪೇಟೆ ಮತ್ತು ಮಡಿಕೇರಿ, ಎರಡೂ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಶ್ರೀ ಪೊನ್ನಣ್ಣ ಮತ್ತು ಮಂಥರ್ ಗೌಡ ಇವರಿಬ್ಬರನ್ನೂ ಕೂಡ ತಾವು ಆರಿಸಿ ಕಳಿಸಿದ್ದೀರಿ.
ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದೀರಿ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದೀರಿ. ಅದಕ್ಕಾಗಿ ಕೊಡಗಿನ ಎಲ್ಲ ಜನತೆಗೆ ನಾನು ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಪರವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಬಹಳ ದೀರ್ಘ ಇತಿಹಾಸ ಇರ್ತಕ್ಕಂಥ ಪಕ್ಷ. ಕಾಂಗ್ರೆಸ್ ಪಕ್ಷ 1885ರಲ್ಲಿ ಸ್ಥಾಪನೆಯಾಯಿತು. ಅದು ದೇಶದ ಸ್ವಾತಂತ್ರ್ಯ ತಂದುಕೊಳ್ಳಲಿಕ್ಕೆ ಸ್ಥಾಪನೆಯಾದಂಥ ಪಕ್ಷ ಅಲ್ಲ. ಈ ದೇಶದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು. ಬ್ರಿಟಿಷ್ ಸರ್ಕಾರದಲ್ಲಿ ಭಾರತೀಯ ನಾಗರಿಕರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದು ಪ್ರಾರಂಭದಲ್ಲಿ ಸ್ಥಾಪನೆಯಾಯಿತು. ಆ ನಂತರ ಬ್ರಿಟಿಷರ ಆಡಳಿತವನ್ನು ಕೊನೆಗಾಣಿಸಬೇಕು, ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಬೇಕು, ನಮ್ಮನ್ನು ನಾವೇ ಆಳ್ಕೊಳ್ತಕ್ಕಂಥ ವ್ಯವಸ್ಥೆ ಬರಬೇಕು ಅಂತೇಳಿ ಬ್ರಿಟಿಷ್ನವರನ್ನ ತೊಲಗಿಸಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನು ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇರ್ತಕ್ಕಂಥ ಅನೇಕ ರಾಜಕೀಯ ಪಕ್ಷಗಳು ಅವ್ಯಾವ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ಪಕ್ಷಗಳಲ್ಲ. ಇವತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅನೇಕ ಜನರು ಆಸ್ತಿ ಪಾಸ್ತಿಗಳನ್ನು ಹುತಾತ್ಮರಾಗಿ ಸಾವು ನೋವುಗಳನ್ನು ಅನುಭವಿಸಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನ ಇವತ್ತು ನಾವ್ಯಾರು ಕೂಡ ಮರೆಯಬಾರದು. ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ಪಕ್ಷ ಅಲ್ಲ. 1925ರಲ್ಲಿ RSS ಪ್ರಾರಂಭ ಆದರೂ ಕೂಡ ಅವ್ರು ಯಾರು ಕೂಡ RSSನವರಾಗಲಿ, 1951ನೇ ಇಸ್ವಿನಲ್ಲಿ ಪ್ರಾರಂಭ ಆದಂಥ ಜನಸಂಘ ಆಗಲಿ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರಲ್ಲ. ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಇವತ್ತು ಪ್ರಜಾತಂತ್ರದ ವ್ಯವಸ್ಥೆ, ಈ ದೇಶಕ್ಕೆ ಒಂದು ಸಂವಿಧಾನ, ಇದನ್ನ ಕೊಟ್ಟಂತವರು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ, ಭಾರತೀಯ ಜನತಾ ಪಕ್ಷ ಅಲ್ಲ. ಭಾರತೀಯ ಜನತಾ ಪಕ್ಷದವರು ಇವತ್ತು ಬಹಳ ಮಾತನಾಡ್ತಾರೆ, ದೇಶಭಕ್ತಿ ಬಗ್ಗೆ ಮಾತನಾಡ್ತಾರೆ, ರಾಷ್ಟ್ರಭಕ್ತಿ ಬಗ್ಗೆ ಮಾತಾಡ್ತಾರೆ. ನಾನು ಕೇಳ್ತೀನಿ, 1925ರಲ್ಲಿ RSS ಪ್ರಾರಂಭ ಆಯ್ತಲ್ಲ, ಯಾಕೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಲಿಲ್ಲ ನೀವು? ಬ್ರಿಟಿಷ್ನವರನ್ನ ಈ ದೇಶದಿಂದ ಒಳಗೋಡಿಸಕ್ಕೆ ಏಕೆ ಪ್ರಯತ್ನ ಮಾಡಲಿಲ್ಲ? ಅವತ್ತು ರಾಷ್ಟ್ರಭಕ್ತಿ ಇರಲಿಲ್ಲ ನಿಮಗೆ, ಅವತ್ತು ದೇಶಭಕ್ತಿ ಇರಲಿಲ್ಲ ನಿಮಗೆ. ಇದನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಇವತ್ತೇನಾದರೂ ರಾಷ್ಟ್ರಭಕ್ತಿ, ದೇಶಭಕ್ತಿ ಅದು ಇದ್ರೆ, ಅದಕ್ಕೆ ಬದ್ಧವಾಗಿದ್ರೆ ಅದು ಕಾಂಗ್ರೆಸ್ ಪಕ್ಷದ ನಾಯಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ದೇಶದಲ್ಲಿ ಅನೇಕ ಸಾರಿ ಭಾರತೀಯ ಜನತಾ ಪಕ್ಷದವರು ಹೇಳ್ತಾರೆ, ಕಾಂಗ್ರೆಸ್ನವರು ಏನ್ ಮಾಡಿದರು ಈ ದೇಶದಲ್ಲಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಏನೋ ಮಾಡಲಿಲ್ಲ. ನಾನು ಕೇಳ್ತೀನಿ, ಈ ದೇಶದಲ್ಲಿ ಅಣೆಕಟ್ಟುಗಳನ್ನೆಲ್ಲ ಕಟ್ಟಿದ್ರಲ್ಲ, ನೀವು ಕಟ್ಟಿದ್ರ? ಭಾರತೀಯ ಜನತಾ ಪಕ್ಷದವರೇ, ಒಂದೇ ಒಂದು ಅಣೆಕಟ್ಟನ್ನ ನಿಮ್ ಕೈಲಿ ನೀವು ಕಟ್ಟಿದ್ದೀರಿ ಅಂತ ಒಂದು ನಿದರ್ಶನ ತಗೊಂಡ್ರೆ ನಿಮ್ಮ ವಿರುದ್ಧ ನಾನು ಮಾತಾಡೋದನ್ನ ನಿಲ್ಲಿಸ್ಬಿಟ್ಟೆ.
ಒಂದೇ ಒಂದು ಅಣೆಕಟ್ಟು, ಸಾವಿರಾರು ಅಣೆಕಟ್ಟಿದ್ದವಲ್ಲ ಈ ದೇಶದಲ್ಲಿ. ಭಾರತೀಯ ಜನತಾ ಪಕ್ಷದವರು ಒಂದು ಅಣೆಕಟ್ಟು ಕಟ್ಟಿದಾರ? ಇವತ್ತು ಇಡೀ ದೇಶದಲ್ಲಿ ನೀರಾವರಿ ಮಾಡಿ, ಆಹಾರದ ಉತ್ಪಾದನೆಯನ್ನು ಮಾಡಿ, ಆಹಾರದ ಸ್ವಾವಲಂಬನೆಯನ್ನು ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಹಸಿರು ಕ್ರಾಂತಿಯನ್ನು ಮಾಡಿದವರು ಯಾರು? ಬಿಜೆಪಿನ? ಹಸಿರು ಕ್ರಾಂತಿಯನ್ನು ಮಾಡಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಇಂದಿರಾ ಗಾಂಧಿ, ಜಗಜೀವನ್ ರಾಮ್ ಅಂತಕ್ಕಂಥದ್ದನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಈ ಸಂವಿಧಾನ ರಚನೆ ಮಾಡಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎಲ್ಲರಿಗೂ ಕೂಡ ನಾಗರಿಕ ಹಕ್ಕುಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಅವಕಾಶಗಳನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೂಲಕ. ಅದನ್ನು ಕಾಂಗ್ರೆಸ್ನವರು ಜಾರಿ ಕೊಟ್ಟದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಸಮಾನ ಅವಕಾಶಗಳನ್ನು ಪಡ್ಕೊಂಡಿದ್ದೇವೆ. ಇದು ಬಿಜೆಪಿಯವರು ಕೊಟ್ಟಿದ್ರ? ಬಿಜೆಪಿಯವರು ಹೇಳ್ತಾರೆ, ಈಗಲೂ ಅನೇಕ ಜನ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ, ನಾವು ಅಧಿಕಾರಕ್ಕೆ ಬಂದಿರೋದೇ. ಯಾರು ಹೇಳ್ತೀರಿ? ಬಿಜೆಪಿ ಅನಂತ್ ಕುಮಾರ್ ಹೆಗ್ಡೆ, ಬಿಜೆಪಿಯ ಅವತ್ತು ಮಂತ್ರಿಯಾಗಿದ್ದಂತ ಅನಂತ್ ಕುಮಾರ್ ಹೆಗ್ಡೆ, ಅನಂತ್ ಕುಮಾರ್ ಹೆಗ್ಡೆ ಯಾರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದದ್ದು ಅವರು? ನರೇಂದ್ರ ಮೋದಿ ಅವರು ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದದ್ದು. ಅವರು ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ. ಇವರಿಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಪ್ರಿಯಾಂಬಲ್ ಬಗ್ಗೆ ಗೌರವ ಇಲ್ಲ. ಯಾಕೆಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಈ ದೇಶ ಜಾತ್ಯತೀತ ರಾಷ್ಟ್ರ ಆಗಬೇಕು ಅಂತೇಳಿ ಹೇಳಿದೆ. ಅದಕ್ಕೋಸ್ಕರವಾಗಿ ಇವರಿಗೂ ಒಪ್ಪಿಗೆ ಆಗಲ್ಲ, ಅದಕ್ಕೋಸ್ಕರವಾಗಿ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಒಬ್ಬ ಮಂತ್ರಿಯಾಗಿ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟರು. ನರೇಂದ್ರ ಮೋದಿ ಅವರು ಅವರ ಮೇಲೆ ಏನು ಕ್ರಮ ತಗೊಳ್ಳಿಲ್ಲ.
ಇದರ ಅರ್ಥ ಏನು? ಇವರಿಗೆ ಸಂವಿಧಾನ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲ. ನಾನು ಕೇಳ್ತೇನೆ, ಬಿಜೆಪಿಯವರಿಗೆ ಈ ದೇಶದಲ್ಲಿ ಅಧಿಕಾರ ಮಾಡ್ತಕ್ಕಂಥ ಹಕ್ಕಿದೆಯಾ ಇಲ್ಲ ಅಂತಕ್ಕಂಥದ್ದನ್ನು ನೀವು ತೀರ್ಮಾನ ಮಾಡಬೇಕಾಗ್ತದೆ. ಇದು ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ. ಇವತ್ತೇನಾದರೂ ದೇಶ ಅಭಿವೃದ್ಧಿಯಾಗಿದ್ರೆ, ಸಮಾಜದ ಬೆಳವಣಿಗೆ ಆಗಿದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಕಾರಣ ಅಂತಕ್ಕಂಥದ್ದು ತಿಳ್ಕೋಬೇಕಾಗ್ತದೆ. ನಾನು 5 ವರ್ಷ ಮುಖ್ಯಮಂತ್ರಿಯಾಗಿದ್ದೆ. 2013ರಿಂದ 18ರವರೆಗೆ ಮುಖ್ಯಮಂತ್ರಿಯಾಗಿದ್ದೆ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು. ಈಗ ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ 8 ತಿಂಗಳಾಗಿದೆ. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ತಮ್ಮ ಪ್ರಣಾಳಿಕೆಯ ಮೂಲಕ 165 ಭರವಸೆಗಳನ್ನು ಕೊಟ್ಟಿದ್ದು. ಆ 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸಿತು. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಶೂಭಾಗ್ಯ, ಶಾದಿ ಭಾಗ್ಯ, ಪಶುಭಾಗ್ಯ, ಇಂದಿರಾ ಕ್ಯಾಂಟೀನ್, ಸಾಲ ಮನ್ನಾ ಮಾಡಿದ್ದು. ಅದೇ ಬಿಜೆಪಿಯವರು 2018ರಲ್ಲಿ 600 ಭರವಸೆಗಳನ್ನು ಕೊಟ್ಟಿದ್ದರು. ಅವರು ಅಧಿಕಾರಕ್ಕೆ ಬಂದಾಗ ಕೇವಲ 10%, not even 10% of the total promises they have made to the people of Karnataka. ಇದು ನಮಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ. ನಾವು ನುಡಿದಂತೆ ನಡೆದಿದ್ದೇವೆ, ಅವರು ನುಡಿದಂತೆ ನಡೆದಿಲ್ಲ. ನಾನು ಇದನ್ನು ರಾಜಕೀಯಕ್ಕೋಸ್ಕರ ಹೇಳ್ತಾ ಇಲ್ಲ, ಬೇಕಾದ್ರೆ ನೀವು ವೆರಿಫೈ ಮಾಡಿ. 2018ರಲ್ಲಿ ಅವರು ಕೊಟ್ಟಿದ್ದಂತೆ ಮ್ಯಾನಿಫೆಸ್ಟೋ, ನಾವು 2013ರಲ್ಲಿ ಕೊಟ್ಟಿದ್ದಂತೆ ಮ್ಯಾನಿಫೆಸ್ಟೋ, ನರೇಂದ್ರ ಮೋದಿಯವರು 2 ಬಾರಿ ಕೊಟ್ಟಿರ್ತಕ್ಕಂಥ ಮ್ಯಾನಿಫೆಸ್ಟೋ. ನಾನು ಕೇಳ್ತೀನಿ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿಜಿ, ನೀವು 2 ಕೋಟಿ ಹುದ್ದೆಗಳನ್ನ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿದರ? ಯುವಕ ಯುವತಿಯರಿಗೆ, ನಿರುದ್ಯೋಗಿ ಜನರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇವೆ, ಮಾಡಿದ್ರ? ಯಾಕೆ ಮಾಡಲಿಲ್ಲ? ಬೆಲೆ ಏರಿಕೆಯನ್ನ ತಡೆದು ಅಚ್ಚೇ ದಿನ್ ತರ್ತೀವಿ ಅಂತ ಗ್ಯಾಸ್ ಬೆಲೆ ಏನಾಗಿದೆ ಇವತ್ತು? ಪೆಟ್ರೋಲ್ ಬೆಲೆ ಏನಾಗಿದೆ ಇವತ್ತು? ಡೀಸೆಲ್ ಬೆಲೆ ಏನಾಗಿದೆ ಇವತ್ತು? ಗೊಬ್ಬರದ ಬೆಲೆ ಏನಾಗಿದೆ ಇವತ್ತು? ಅಚ್ಚೇ ದಿನ ಆಯೇಗಾ, ಅಚ್ಚೇ ದಿನ ಆಯೆಂಗೆ. ಎಲ್ರಿ ನರೇಂದ್ರ ಮೋದಿಜಿ? ಅಚ್ಚೇ ದಿನ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಕಹಾ ಹೈ ವೋ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಕಹಾ ಹೈ? ನರೇಂದ್ರ ಮೋದಿ ಜಿ ಕ್ಯೂ ಇತನೆ ಝೂಟ್ ಬೋಲ್ ಲಿಯಾ ಆಪ್? ಸುಳ್ಳು ಹೇಳಿದವರು ಇವರು, ಪಟ್ ಮಾತಂತೆ ನಡ್ಕೊಂಡಿದ್ದವರು ಇವರು. ಇವರು ಈ ದೇಶ ಉದ್ಧಾರ ಮಾಡ್ತೀವಿ, ಕರ್ನಾಟಕ ರಾಜ್ಯವನ್ನು ಉದ್ಧಾರ ಮಾಡ್ತೀವಿ. ಕಳೆದ ಚುನಾವಣೆಯಲ್ಲಿ ಯೋಗ್ಯವಾದಂಥ ತೀರ್ಮಾನವನ್ನು ತಾವು ತಗೊಂಡಿದ್ದೀರಿ, ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವಾದ ಮಾಡಿದ್ದೀರಿ, ಪೊನ್ನಣ್ಣನವರನ್ನ ಮಂಥರ್ ಗೌಡರನ್ನ ಗೆಲ್ಲಿಸಿದ್ದೀರಿ. ಮುಂದೆಯೂ ಕೂಡ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅದೇ ಆಶೀರ್ವಾದ, ಅದಕ್ಕಿಂತ ಹೆಚ್ಚಿನ ಆಶೀರ್ವಾದ ಕಾಂಗ್ರೆಸ್ ಮೇಲೆ ಇರಲಿ ಅಂತೇಳಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಈ ಸಾರಿ ನಾವು ಅಧಿಕಾರಕ್ಕೆ ಬಂದು 8 ತಿಂಗಳಾಯ್ತು. ನಾವು ನಮ್ಮ ಮ್ಯಾನಿಫೆಸ್ಟೋ ಮೂಲಕ ಅನೇಕ ಭರವಸೆಗಳನ್ನು ಕೊಟ್ಟಿದ್ದು. ಅದರಲ್ಲಿ ಪ್ರಮುಖವಾಗಿ ಇದೇ ನಮ್ಮ ಪರಮೇಶ್ವರ್ ಅವರು ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ ಆಗಿ ಮ್ಯಾನಿಫೆಸ್ಟೋ ಅವರೇ ಬರೆದಿದ್ದರು, ಎಲ್ಲರ ಜೊತೆ ಚರ್ಚೆ ಮಾಡಿ. ಅದರಲ್ಲಿ ಪ್ರಮುಖವಾಗಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದು. ನಾವು ಅವುಗಳನ್ನ ಹೇಳಿದಾಗ ಈ 5 ಗ್ಯಾರಂಟಿಗಳನ್ನು ನಾವು ಜಾರಿ ಮಾಡ್ತೇವೆ ಅಂತ ಹೇಳಿದಾಗ ಇದೇ ನರೇಂದ್ರ ಮೋದಿಯವರು ರಾಜಸ್ಥಾನದಲ್ಲಿ ಹೇಳಿದ್ರು, ಅವನು ಮಾಡಕ್ ಸಾಧ್ಯ ಇಲ್ಲ, ಮಾಡಿದ್ರೆ ಕರ್ನಾಟಕ ರಾಜ್ಯ ದಿವಾಳಿ ಆಗ್ಬಿಡ್ತದೆ, ಕರ್ನಾಟಕ ರಾಜ್ಯ ದಿವಾಳಿ ಆಗ್ಬಿಡ್ತದೆ. ದಿವಾಳಿ ಆಯ್ತಾ? ಈಗ ದಿವಾಳಿ ಆಗಿದ್ರೆ ಇವತ್ತು ಕೊಡಗು ಜಿಲ್ಲೆಯಲ್ಲಿ 350 ಕೋಟಿಗೂ ಹೆಚ್ಚು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಉದ್ಘಾಟನೆ, ಶಂಕುಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ? ಪೊನ್ನಣ್ಣ ಇವತ್ತು ಅವರು MLA ಆಗಿ 8 ತಿಂಗಳಾಗಿದೆ. ಬಹುಶಃ ನಾನು ಕಂಡಂತ ಶಾಸಕರಲ್ಲಿ ಪೊನ್ನಣ್ಣನವರು ಅತ್ಯಂತ ಕ್ರಿಯಾಶೀಲ ಶಾಸಕರು ಅಂತಕ್ಕಂಥ ನಿಮಿಷ ಅಭಿವೃದ್ಧಿ ಪರವಾಗಿರ್ತಕ್ಕಂಥವ್ರು, ಬಡವರ ಪರವಾಗಿರ್ತಕ್ಕಂಥವ್ರು, ಸಾಮಾನ್ಯ ಜನರ ಪರವಾಗಿರ್ತಕ್ಕಂಥದ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ಜಾತ್ಯತೀತ ಮನೋಭಾವ ಇರ್ತಕ್ಕಂಥದ್ದು. ಎಲ್ಲ ಜನರನ್ನು ಒಟ್ಟಿಕೊಂಡು ಹೋಗ್ಬೇಕಲ್ಲ, ಎಲ್ಲರನ್ನು ಒಟ್ಟಿಕೊಂಡು ಹೋಗ್ತಕ್ಕಂಥ ಪ್ರವೃತ್ತಿ ಯಾರಿಗಾದ್ರು ಇದ್ರೆ ಅದು ಪೊನ್ನಣ್ಣವರಿಗೆ. ಅದೇ ರೀತಿ ಮಂಥರ್ ಗೌಡ ಕೂಡ ನಾವು ಯಾವತ್ತೂ ಕೂಡ ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ, ಭಾಷೆ ಆಧಾರದ ಮೇಲೆ ವಿಂಗಡಣೆ ಮಾಡಲಿಕ್ಕೆ ಹೋಗಲ್ಲ, ಯಾವ ಕಾರಣಕ್ಕೂ ಹೋಗಲ್ಲ. ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿಯವರನ್ನ, ಎಲ್ಲ ಭಾಷೆಯವರನ್ನ ಸಮಾನವಾಗಿ ಗೌರವಿಸ್ತಕ್ಕಂಥ, ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಬದ್ಧತೆ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಇವತ್ತು ನಾವು ಶಕ್ತಿ ಯೋಜನೆ ಕಾರ್ಯಕ್ರಮ ಮಾಡಿದ್ದೀವಿ. 5 ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆ, ಅದರಲ್ಲಿ ಎಲ್ಲ ಮಹಿಳೆಯರು ಕೂಡ, ಕರ್ನಾಟಕದಲ್ಲಿ 7 ಕೋಟಿ ಜನ ಇದ್ದಾರೆ, ಅದರಲ್ಲಿ ಅರ್ಧದಷ್ಟು ಮಹಿಳೆಯರಿದ್ದಾರೆ. ಆ ಮಹಿಳೆಯರಿಗೆ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಂಡಿದ್ದೀವಿ. ಅದು ಒಂದ್ ಜಾತಿ ಇದ್ದಾರ, ಒಂದ್ ಧರ್ಮದವರಿದ್ದಾರ. 139 ಕೋಟಿ ಮಹಿಳೆಯರು ಇವತ್ತವರೆಗೆ, ಜೂನ್ 11ರಿಂದ ಇವತ್ತವರೆಗೆ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಹಿಂದೆ ಮಾಡಿತ್ತ ಬಿಜೆಪಿ ಸರ್ಕಾರ ಮಾಡಿತ್ತ? ಹೇಳಿ ನೋಡೋಣ, ಬಿಜೆಪಿ ಸರ್ಕಾರ ಮಾಡಿತ್ತ? ನಮ್ಮ ಕಾರ್ಯಕರ್ತರು ಎದೆ ತಟ್ಟಿ ಹೇಳ್ಬೇಕು, ಮನೆ ಮನೆಯಲ್ಲಿ ಹೋಗಿ ಹೇಳ್ಬೇಕು, ಇದು ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮ, ಇದು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆ ಅಂತ ಹೇಳ್ಬೇಕು. ಯಾವತ್ತೂ ಕೂಡ ಹಿಂಜರಿಬೇಡಿ. ಯಾಕೆ ಮಾಡಿದ್ದೀವಿ ನಾವು? ಅನ್ನಭಾಗ್ಯ ಕಾರ್ಯಕ್ರಮ, ಗೃಹಜ್ಯೋತಿ ಕಾರ್ಯಕ್ರಮ, ಗೃಹಲಕ್ಷ್ಮಿ ಕಾರ್ಯಕ್ರಮ, ನಾವು ಯುವ ನಿಧಿ ಕಾರ್ಯಕ್ರಮ ಈ ತಿಂಗಳು ತಾನೇ ಶಿವಮೊಗ್ಗದಲ್ಲಿ ಚಾಲನೆ ಕೊಟ್ಟು ಅದಕ್ಕೆ ನಿರುದ್ಯೋಗಿ ಯುವಕರಿಗೆ 3,000 ರೂಪಾಯಿ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ. ಬಿಜೆಪಿ ಅವರಿಗೆ ಮಾಡಿದ್ರ ನೀವು? ಮಾಡಿದ್ರ? ಉದ್ಯೋಗ ಕೊಡ್ತೀವಿ ಅಂತ ನರೇಂದ್ರ ಮೋದಿ ಅವರು 2 ಕೋಟಿ ಉದ್ಯೋಗ, 5 ವರ್ಷದಲ್ಲಿ 10 ಕೋಟಿ ಉದ್ಯೋಗ ಆಗಬೇಕಾಗಿತ್ತಲ್ಲಪ್ಪ. ನಿರುದ್ಯೋಗ ಸಮಸ್ಯೆಯ ಬಗ್ಗೆ ಬಿಡೋದು 10 ಕೋಟಿ ಆಗ್ಬಿಟ್ಟಿದ್ರೆ ಮಾಡ್ಲಿಲ್ಲ.
ನಾವು ಮಾಡಿದ್ದೇವೆ, ಮತ್ತೆ ಅಭಿವೃದ್ಧಿ ಕೆಲಸಗಳು ಹಣ ಕೊಡ್ತಾ ಇದ್ದೇವೆ. ನರೇಂದ್ರ ಮೋದಿ ಅವರು ಹೇಳಿದ ರೀತಿಯಲ್ಲಿ ರಾಜ್ಯಗಳು ದಿವಾಳಿ ಆಗ್ಬಿಡ್ತವೆ. ಈ ವರ್ಷ 38,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ. ಮುಂದಿನ ವರ್ಷ 58,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತೀವಿ. ಬಿಜೆಪಿಯವರು ಇವ್ಯಾವುದು ಮಾಡಿರಲಿಲ್ಲ. ಪೊನ್ನಣ್ಣವರು, ಮಂತ್ರಗೌಡ ಅವರು ಬಂದ 8 ತಿಂಗಳಲ್ಲಿ ಶಾಸಕರಾದಂತ 8 ತಿಂಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಮಾಡಿಸಿದ್ದಾರೆ. ಇವತ್ತು ಗುದ್ಲಿ ಪೂಜೆ ನಡೆದಿದೆ, ಮತ್ತೆ ಉದ್ಘಾಟನೆ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ನಾವು ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇವೆ. ಅತ್ಯಂತ ಸಂತೋಷದಿಂದ ನಾನು ಕೊಡಗಿನ ಜನರಲ್ಲಿ ಮನವಿ ಮಾಡೋದೇನಪ್ಪ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿರ್ತದೆ, ಅವಕಾಶಗಳಿಂದ ವಂಚಿತರಾಗಿರೋ ಪರವಾಗಿರ್ತದೆ, ಎಲ್ಲ ವರ್ಗದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಪರವಾಗಿರ್ತದೆ. ಇವತ್ತು ಬರಗಾಲ ಇದೆ ಕರ್ನಾಟಕದಲ್ಲಿ. ಮಳೆ ಕಡಿಮೆ ಆಗಿದೆ. 236 ತಾಲೂಕುಗಳಲ್ಲಿ 223 ತಾಲೂಕುಗಳಲ್ಲಿ ಬರಗಾಲ ಇದೆ. ಕೊಡಗಿನಲ್ಲೂ ಕೂಡ ಬರಗಾಲ ಇದೆ. ನಾವು ಬರಗಾಲಕ್ಕೆ ಕುಡಿಯ ನೀರು, ಜನರ ಕೆಲಸ, ದನಕರುಗಳಿಗೆ ಮೇವು, ಇವಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಹಣವನ್ನು ಒದಗಿಸಿಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಅದು ಅವರ ಅನುದಾನ ಅಲ್ಲ, ನಮಗ್ ಕೊಡಬೇಕಾಗಿರ್ತಕ್ಕಂಥ ಹಣ NDRF ಹಣ. ಆ NDRF ನಲ್ಲಿ ಸಹಾಯ ಮಾಡಿ ಅಂತ ಹೇಳಿ ನಾವು ಮನವಿ ಅನೇಕ ಬಾರಿ ಮಾಡಿದ್ರು ಕೂಡ ಇವತ್ತವರೆಗೆ ಒಂದು ಬಿಡಿಗಾಸು ಕೂಡ ಬಿಡುಗಡೆ ಮಾಡಲಿಲ್ಲ. ರೈಲ್ ಬಿಡೋದು, ಆ ರೈಲ್ ಬಿಡೋದ್ರಲ್ಲಿ ನಿಶ್ಚಯ ಮಾಡ್ತೇನೆ, ಅದರಲ್ಲಿ ಪ್ರತಾಪ ಅವರು, ರೈಲ್ ಬಿಡೋದ್ರಲ್ಲಿ ಪ್ರತಾಪ, ಕರ್ನಾಟಕ ರಾಜ್ಯಕ್ಕೆ ಹಣ ತರೋದ್ರಲ್ಲಿ ಪ್ರತಾಪ ಮಾಡಲ್ಲ ಮಿಸ್ಟರ್ ಪ್ರತಾಪ್ ಸಿಂಹ. ಅದರಿಂದ ಈ ಸುಳ್ಳು ಹೇಳೋದನ್ನೆಲ್ಲ ಬಿಡು ಇನ್ಮೇಲೆ. ಈಗ ಕೊನೆ ಬಂದಿದೆ ಅವರಿಗೆ. ದಯಮಾಡಿ ಈ ಸಾರಿ ಅವರನ್ನು ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ.
ಆಗ ಪೊನ್ನಣ್ಣವ್ರಿಗೂ ಕೂಡ ಇನ್ನೂ ಹೆಚ್ಚು ಉತ್ಸಾಹ ಬರ್ತದೆ, ಮಂತ್ರಗೌಡರಿಗೂ ಕೂಡ ಹೆಚ್ಚು ಉತ್ಸಾಹ ಬರ್ತದೆ. ಆ ಕೆಲಸ ಕೊಡಗಿನ ಜನ ಮಾಡಬೇಕು ಈ ಸಾರಿ ಅಂತೇಳಿ ನಿಮ್ಮನ್ನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನು ಪೊನ್ನಣ್ಣವರು, ಮಂತ್ರಗೌಡವರು ಮತ್ತು ಜಿಲ್ಲಾ ಕಾಂಗ್ರೆಸ್ನವರು ಎಲ್ಲರೂ ಕೂಡ ಒದಗಿಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜವಾದಿ ನಾಯಕ ಸಿದ್ದರಾಮಯ್ಯನವರಿಗೆ, ನಮ್ಮೆಲ್ಲರ ನಾಯಕ ಪೊನ್ನಣ್ಣನವರಿಗೆ, ಅಚ್ಚಿಕುಟ್ಟಿನ ಪೊನ್ನಣ್ಣನವರಿಗೆ.
ಮಾತಿರ್ಬೇಕು ಮಿಂಚೋದಂಗೆ, ಕೇಳ್ದವ್ರ ಹಾ ಅನ್ನೋ ಹಂಗೆ. ಹಾಗೆ ಕೇಳ್ದವ್ರ ಹಾ ಅನ್ನೋ ಹಾಗೆ ಮಾತಾಡಿದಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಸಮರ್ಪಣೆ ಈಗ ವಕೀಲರ ಸಂಘದಿಂದ.
ದಯವಿಟ್ಟು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ವೇದಿಕೆಯಿಂದ ತೆರಳಬೇಕು. ಈಗಾಗಲೇ ಕೆಲವಾರು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಿಲ್ಪಾ. Kodagu Dwani Digital Mediaದಿಂದ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.